ಎಲ್ಲಿ ಹೊಂಟ್ರಿ ಯಜಮಾನ್ರೆ?
Sir, medical college sir.
ಎಲ್ಲಿ ಮೆಡಿಕಲ್?
ಇಲ್ಲೇ ಇವಾಗ ಒಂದು ನಾಲ್ಕೈದು ಸಲ ಅಡ್ಡಾಡೀನಿ ಸರ್ ಮೆಡಿಕಲಿಗೆ.
ಹಾಂ.
ಇವಾಗ ತತ್ವದರ್ಶಿ ಹೋಗಿದ್ದೆ ರೀ.
ಹಾಂ.
ಆಮ್ಯಾಗ ಈ ಒಂದು ಗೋಕುಲ್ ರೋಡಿಗೆ ಎರಡು 24x7 ಇರುವಂಥ ಮೆಡಿಕಲ್ಗೆ ಹೋಗಿದ್ದೆ ಸರ್.
ಹಾಂ.
ಆಮೇಲೆ ವಿವೇಕಾನಂದಗೆ ಹೋಗಿದ್ದೆ ಸರ್.
ಇಷ್ಟು ರಾತ್ರಿಯಾಗ ಎಷ್ಟಾಯ್ತು ನೋಡ್ರಿ, 2 ಆಯ್ತಲ್ಲ ಟೈಮ್.
ಇಲ್ಲ ಸರ್, ಅವರು ಒಂದು ಇಂಜೆಕ್ಷನ್ ಬರ್ಕೊಟ್ರೆ ಸರ್, ಅದು ಸಿಗ್ತಾ ಇಲ್ಲ. ಅದ್ರ ಸಲುವಾಗಿ ನಾನು KIMS ಅಡ್ಡಾಡಿ ಅಡ್ಡಾಡಿ ಸಾಕಾತ್ರಿ.
ಯಾವ್ದು ಮೆಡಿಕಲ್ ಬರ್ದಾರ ಇಷ್ಟು ರಾತ್ರಿಯಾಗ ನಿಮ್ಗೆ ಬರ್ದಾರ?
ಹ್ಞೂ ರೀ ಸರ್.
ಯಾವ ಊರು ನಿಮ್ದು?
ನಮ್ಮ ನರಗುಂದ ಸರ್.
ಏನಂತ ಬರ್ದು ಕೊಟ್ರ ರಾತ್ರಿ?
ಇದ್ರೊಂದು ಔಷಧ ತೊಗೊಂಬಾ ಅಂತ ಹೇಳಿ ಸರ್. ಈ ಔಷಧ ನಮಗೆ ಫೋನ್ಯಾಗ ಹೊಡೆದು ಹಿಂಗೆ ಮಾಡಿ ತೊಗೊಂಬರೋಕಂತ ಕಳ್ಸ್ಯಾರ ಸರ್.
ಅಲ್ರಿ, KMC ಇರೋದು ಇಲ್ಲೇ ಐತಲ್ಲ?
ಹೌದು, KMC ಇಷ್ಟೊತ್ತನ ಅಡ್ಡಾಡಿ ಅಡ್ಡಾಡಿ ಬನ್ನಿ ಸರ್.
ಎಲ್ಲೆಲ್ಲಿ ಹೋಗಿದ್ರಿ ನೀವು?
ನಾನು ತತ್ವದರ್ಶಿ ಹೋಗಿದ್ದೆ ಸರ್.
ಹಾಂ.
ಆಮೇಲೆ ಸುಶ್ರಿಯ ಹೋಗಿದ್ದೆ.
ಹಾಂ.
ಆಮೇಲೆ ಈ ಗೋಕುಲ್ ರೋಡಿಗೆ ಎರಡು 24x7 ಇಲ್ಲ ಐತೆ ನೋಡಿ ಸರ್.
ತೋರ್ಸ್ರಿ ಅದು ಏನು ಬರ್ದಾರ. ಓಡ್ಕೊಂಡು ಹೊಂಟ್ರಿ ಯಾಕೆ ನೀವು?
ಮತ್ತು ಇಲ್ಲ ಸರ್, ಗಾಡಿ ನಾವು ಬೇರೆ ಊರಿಂದ ಬಂದೀವಿ ಸರ್.
ಗಾಡಿ ಇಲ್ಲ? ಇದನ್ನ ಯಾರು ಬರ್ದವ್ರ?
ಇವು KMC ಆಗಿರುವಂಥ ಡಾಕ್ಟರ್ಸ್ ಬರ್ತಾರೆ ಸರ್.
ಬರೋದು ನಿಮ್ಗೆ ಯಾವಾಗ ಕಳಿಸ್ಯಾರ ನಿಮ್ಮನ್ನ?
ನನಗೆ ಮಿನಿಮಮ್ 12 ಗಂಟೆ ಸುಮಾರು ಕಳ್ಸ್ಯಾರ ಸರ್ ಹೊರಗಡೆ.
ಏನಾಯ್ತು ನಿಮ್ಮ ಪೇಷಂಟ್ಗೆ?
ಪೇಷಂಟಿಗೆ ಅದು ಇಸ ಕೊಡಿದೆ ಸರ್.
ಇಸ ಕುಡ್ದೈತಿ. ಇಸ ಕುಡ್ದಿದ್ದಕ್ಕೆ ಈ ಔಷಧಿ ಇಲ್ಲ ಅಂತೇಳಿ.
ಇಸ ಕುಡಿದೆ. ಹಾಂ, ನನ್ನ ಮಗಳು ಸಾ 1.5 ವರ್ಷದ ಐತೆ ಸರ್.
ಹಾಂ.
ಬರೀ 1.5 ವರ್ಷದ ಇದನ್ನು ತೊಗೊಂಬರೋಕಂತ ಕಳ್ಸ್ಯಾರ. ನಾ ಅಡ್ಡಾಡಿ ಅಡ್ಡಾಡಿ ಸಾಕಾತ್ರಿ ಇವಾಗ. ನಾ ಅದಕ್ಕೆ ಇಲ್ಲ ಅಂತ ಅವ್ರಿಗೆ ಹೇಳಕ್ಕೆ ಹೋಗ್ತೀನಿ ರೀ ಸರ್.
ಹಾಂ.
ಒಳ್ಳೆ
ಅಷ್ಟು ಇಡೀ ಹುಬ್ಬಳ್ಳಿ ಅಡ್ಡಾಡ್ರಿ?
ಇಡೀ ಎಲ್ಲ ಅಡ್ಡಾಡಿದ್ದೀನಿ ಸರ್ ಇವಾಗ.
ನರ್ಗುಂದ್ಲಿದ್ದ ಬಂದು ಯಾಕೆ ನಿಮ್ಮ ಕಡೆ ಗಾಡಿ ಇಲ್ಲ?
ನನಗೂ ಗಾಡಿ ಇಲ್ಲ ಸರ್. ನಾವು ಪರೂರವ್ರು ಹೆಂಗೆ ಗಾಡಿ ತರ್ತೀವಿ ಸರ್? ಬೇರೆ ಊರಾಗಿದ್ದ ಬರ್ಬೇಕಲ್ಲ.
ಈಗ ಅದಕ್ಕೆ ಓಡ್ಕೊಂಡು ಹೊಂಟ್ರಿ ನೀವು? ಈಗ ಓಡ್ಕೊಂತ ಅಡ್ಡಾಡ್ರಿ ನೀವು ಎಲ್ಲ ಕಡೆ.
ಮತ್ತೆ ಏನು ಮಾಡ್ಬೇಕು ಸರ್ ನಾವು? ಹೌದು ಸರ್, ಎಲ್ಲ ಕಡೆ ಅಡ್ಡಾಡೇನಿ ಸರ್. ಇವಾಗ ಓಡ್ಕೊಂತ ಅಡ್ಡಾಡಿ ಸಾಕಾಗಿ ಇನ್ನು KMCಗೆ ಹೋಗ್ಬೇಕು ನಾನು. ಮತ್ತೆ ಇಲ್ಲ ರೀ, ಮತ್ತೆ ಏನು ಮಾಡೋದು ಅಂತ ಕೇಳ್ಬೇಕಂತ ಸರ್.
ಆಯ್ತು ಬರ್ರಿ, ನಾವು ಮಾತಾಡ್ತೀವಿ ಬರ್ರಿ.
ಹ್ಞೂ.